ಕಾಂಗ್ರೆಸ್ ಸಂವಿಧಾನ ಅಸ್ತ್ರಕ್ಕೆ ನರೇಂದ್ರ ಮೋದಿ ಟಕ್ಕರ್ ಕೊಟ್ಟಿದ್ದಾರೆ. ತುರ್ತು ಪರಿಸ್ಥಿತಿಯನ್ನೇ ಅಸ್ತ್ರ ಮಾಡಿಕೊಂಡ ನರೇಂದ್ರ ಮೋದಿ. ಸರ್ಕಾರದಿಂದ ಜೂನ್ ಇಪ್ಪತ್ತೈದರನ್ನ ಸಂವಿಧಾನ ಹತ್ಯೆ ದಿನ ಎಂದು ಘೋಷಣೆ. ಜೂನ್ ಇಪ್ಪತ್ತೈದರಂದು ಸಂವಿಧಾನ ಹತ್ಯೆ ದಿನವನ್ನಾಗಿ ಘೋಷಿಸಿ ಆದೇಶ ಮಾಡಿದ್ದಾರೆ. ಈ ಸಂಬಂಧ ಅಧಿಸೂಚನೆಯನ್ನ ಹೊರಡಿಸಿದ ಕೇಂದ್ರ ಸರ್ಕಾರ. ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ ದೇಶದಲ್ಲಿ ಎಮರ್ಜೆನ್ಸಿ ಘೋಷಣೆ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರಂದು ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ್ದ ಇಂದಿರಾ ಗಾಂಧಿ. ಹೀಗಾಗಿ ಆ ದಿನವನ್ನ ಸಂವಿಧಾನ ಹತ್ಯೆ ದಿನವಾಗಿ ಆಚರಣೆಗೆ ನಿರ್ಧಾರ ಮಾಡಿದ್ದಾರೆ. ಈ ಮೂಲಕ ಕಾಂಗ್ರೆಸ್ನ ಇಂದಿರಾ ಗಾಂಧಿಯನ್ನ ಟಾರ್ಗೆಟ್ ಮಾಡಿದ ಮೋದಿ. ಇತ್ತೀಚೆಗೆ ಜೈ ಸಂವಿಧಾನ ಘೋಷಣೆ ಮೂಲಕ ಸದ್ದು ಮಾಡಿದ್ರು ಕಾಂಗ್ರೆಸ್ನವರು. ಸಂಸತ್ನಲ್ಲಿ ಜೈ ಸಂವಿಧಾನ ಘೋಷಣೆ ಕೂಗಿದ್ದ ಕಾಂಗ್ರೆಸ್ನವರು. ಇಂಡಿಯಾ ಮೈತ್ರಿಕೂಟದಿಂದಲೂ ಜೈ ಸಂವಿಧಾನ ಅಂತ ಘೋಷಣೆಗಳು ಕೇಳಿ ಬಂದಿತ್ತು. ಕಾಂಗ್ರೆಸ್ ಮತ್ತು ಮೈತ್ರಿಕೂಟಕ್ಕೆ ಟಾಂಗ್ ನೀಡಲು ಸಂವಿಧಾನ ಹತ್ಯೆ ದಿನ ಘೋಷಣೆಯಾಗಿದೆಯಾ? ಈ ಬಾರಿಯ ಸಂಸತ್ ಕಲಾಪದಲ್ಲಿ ಸಂವಿಧಾನದ ಕುರಿತು ಬಹಳಷ್ಟು ಚರ್ಚೆ ಆಗ್ತಾ ಇತ್ತು. ಒಂದು ಕಡೆಯಲ್ಲಿ ಕಾಂಗ್ರೆಸ್ ನಾಯಕರು ಸಂವಿಧಾನದ ಪ್ರತಿಯನ್ನ ಕೈಯಲ್ಲಿ ಹಿಡಿದು ಘೋಷಣೆಯನ್ನ ಕೂಗ್ತಾ ಇದ್ರು. ಈಗ ಕಾಂಗ್ರೆಸ್ ಸಂವಿಧಾನ ಅಸ್ತ್ರಕ್ಕೆ ನರೇಂದ್ರ ಮೋದಿ ಅವರು ಟಕ್ಕರನ್ನ ಕೊಟ್ಟು ಬಿಟ್ರ? ತುರ್ತು ಪರಿಸ್ಥಿತಿಯನ್ನೇ ಅಸ್ತ್ರ ಮಾಡಿಕೊಂಡು ಬಿಟ್ರ ನರೇಂದ್ರ ಮೋದಿ ಅವರು? ಯಾಕಂತಂದ್ರೆ ಸರ್ಕಾರದಿಂದ ಜೂನ್ ಇಪ್ಪತ್ತೈದರ ತಾರೀಖನನ್ನ ಸಂವಿಧಾನ ಹತ್ಯೆ ದಿನ ಅಂತ ಘೋಷಣೆ ಮಾಡ್ತಾರಂತೆ. ಈ ಸಂಬಂಧ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ ಕೇಂದ್ರ ಸರ್ಕಾರ. ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿದ್ದ ಹೊತ್ತಲ್ಲಿ ದೇಶದಲ್ಲಿ ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರಂದು ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು ಇಂದಿರಾ ಗಾಂಧಿ ಅವರು. ಹೀಗಾಗಿ ಅದೇ ದಿನವನ್ನ ಸಂವಿಧಾನ ಹತ್ಯೆ ದಿನವಾಗಿ ಆಚರಣೆಗೆ ನಿರ್ಧಾರವಾಗಿದೆ. ಇಂದಿರಾ ಗಾಂಧಿಯನ್ನ ಈ ಮೂಲಕ ಟಾರ್ಗೆಟ್ ಮಾಡಿಬಿಟ್ರ ನರೇಂದ್ರ ಮೋದಿ ಅವರು. ಇನ್ನು ಈ ಬಾರಿ ಸಂಸತ್ನಲ್ಲೂ ಕೂಡ ಜೈ ಸಂವಿಧಾನ ಎನ್ನುವಂತ ಘೋಷಣೆ ಬಹಳ ಸದ್ದು ಮಾಡ್ತಾ ಇತ್ತು ಕಾಂಗ್ರೆಸ್ ಭಾಗದಿಂದ. ಸಂಸತ್ನಲ್ಲಿ ಜೈ ಸಂವಿಧಾನ ಅಂತ ಘೋಷಣೆಯನ್ನ ಕೂಗ್ತಾ ಇದ್ರು ಕಾಂಗ್ರೆಸ್ನವರು. ಇನ್ನು ಇಂಡಿಯಾ ಮೈತ್ರಿಕೂಟದಿಂದಲೂ ಕೂಡ ಸಂವಿಧಾನ ಜೈ ಎನ್ನುವಂತ ಘೋಷಣೆ ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಈಗ ಕಾಂಗ್ರೆಸ್ ಮತ್ತು ಮೈತ್ರಿಕೂಟಕ್ಕೆ ಟಾಂಗ್ ನೀಡಲು ಸಂವಿಧಾನ ಹತ್ಯೆ ದಿನವನ್ನ ಘೋಷಣೆ ಮಾಡಿದ್ರ.